ಟಿ ಬಿ ಆರ್ ನ್ಯೂಸ್ಗೆ ಸ್ವಾಗತ ನಾನು ಬೈರಿ ಶಿಕ್ಷಕರು ಸಮಾಜ ಸೇವಕರು ಹಾಗೂ ಎಲ್ ಸಿ ಪಿ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ಮುಂದಿನ ಎಮ್ ಎಲ್ ಎ ಅಭ್ಯರ್ಥಿ ಕೋಲಾರ ಈ ದಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಶುಭ ದಿನ ಯಾಕಂತಂದರೆ ಇನ್ನು ಮೇಲೆ ನಾವು ಪ್ರತಿದಿನ ಟಿ ಬಿ ಆರ್ ನ್ಯೂಸ್ನಿಂದ ಪ್ರತಿದಿನ ಯಾವುದಾದ್ರೂ ಒಂದು ಸಬ್ಜೆಕ್ಟು ಐದು ಮಾರ್ಸ್ಗೆ ಬರೋ ಥರ ಟ್ರಿಕ್ಸಲ್ಲಿ ಹೇಳ್ಕೊಂಡು ನಮ್ಮ ಟಿ ಬಿ ಆರ್ನ್ಯೂಸ್ನಲ್ಲಿ ಪಾಠವನ್ನು ಮಾಡುತ್ತೇವೆ ಕರೆಕ್ಟಾಗಿ ಟಿ ಬಿ ಆರ್ನ್ಯೂಸ್ ಸಬ್ಸ್ಕ್ರೈಬ್ ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಗಣಿತ ಮತ್ತು ವಿಜ್ಞಾನದಲ್ಲಿ ಪಾಸ್ ಆಗೋದರಲ್ಲಿ ಸಂದೇಶವಿಲ್ಲ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತನೇ ತರಗತಿ ಕರ್ನಾಟಕದ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಈಗ ಒಂದು ನಾಲ್ಕು ಮಾರ್ಕ್ಸಿಗೆ ನಾನು ಒಂದು ನಾಲ್ಕು ನಾಲ್ಕು ಮಾರ್ಕ್ಸ್ಗೆ ನಾನು ನಿಮಗೆ ಉತ್ತರಗಳನ್ನು ಕೊಡುತ್ತೇನೆ ನಾಲ್ಕು ನಾಲ್ಕು ಪ್ರಶ್ನೆಗಳಿವೆ ನೋಡಿ ಮೊದಲನೇ ಪ್ರಶ್ನೆ ಸಿಂಪಲ್ ಆಗಿ ವಿಥೌಟ್ ವರ್ಕಿಂಗ್ ಎಕ್ಸಾಮಲ್ಲಿ ನಲ್ಲಿ ಕ್ವಶನ್ ಕೊಟ್ಟರೆ ಯಾವ ಥರ ಆನ್ಸರ್ ಮಾಡಬೇಕಂದ್ರೆ ಏಳು ಎಕ್ಸ್ ಮತ್ತು ಇಪ್ಪತ್ತ್ ಮೂರು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ನ ಇನ್ ಇಂಗ್ಲೀಷ್ ಇಫ್ ಸೆವೆನ್ ಕಮ್ ಐ ಎಕ್ಸ್ ಆ್ಯಂಡ್ ಟ್ವೆಂಟಿ ತ್ರೀ ಆರ್ ಆರ್ಥಮೆಟಿಕ್ ದ ವ್ಯಾಲ್ಯೂ ಆಫ್ ಎಕ್ಸ್ ಸಿ ದಿಸ್ ಈಸ್ ವೆರಿ ಸಿಂಪಲ್ ಸಿ ಇಫ್ ದಿಸ್ ಈಸ್ ಇನ್ जर्ड जीरो ಝೀರೋ ಅಂದ್ರೆ ಝೀರೋ ಈನಿ ಆರ್ಜನ್ ದ ಕೋರ್ಡಿನೇಟ್ಸ್ಗಳು ಬಿ ಜೀರೋ ಆರ್ ಝೀರೋ ಬಿಕಾಸ್ ಏನ್ ಇಸ್ ಆನ್ಸ್ ಕನ್ನಡದಲ್ಲಿ ಮೂಲ ಬಿಂದುವಿನ ನಿರ್ದೇಶಾಂಕಗಳು ಮೂಲ ನಿರ್ದೇಶಾಂಕಗಳು ಏನಾಗಿರುತ್ತೆ ಸೊನ್ನೆ ಸೊನ್ನೆ ಆಗುತ್ತೆ ಇಲ್ಲಿ ಆಪ್ಷನ್ ಯಾವುದು ಏನಲ್ಲಿದೆ ಸೊನ್ನೆ ಸೊನ್ನೆ ಮೂಲ ಬಿಂದುವಂಥ ತಕ್ಷಣವೇ ನೀನು ಸೊನ್ನೆ ಸೊನ್ನೆ ಕಾಣಿಸೋದನ್ನ ಆಸರ್ ಮಾಡಿ ನೋಡಿ ಎ ಬಿ ಸಿ ಇನ್ನು ಎ ಬಿ ಸಿ ಟ್ರಯಾಂಗಲ್ ಬಿ ಇಸ್ ಪ್ಯಾನಲ್ ಟು B C दें फाइंड द ए बी डिवीडेड बाय डी बी दें गिवन इन ये ए बी सी ट्राइंगल दिस इज़ द ट्राइंगल ए बी सी ए बी सी ट्राइंगल डी इ इस पैनल तो बी सी दें राइट इज़ डाल आप ए बी डिवीडेड बाय ए बी डिवीडेड बाय ए सी ए बी डिवीडेड बाय डी बी ए बी डिवीडेड बाय डी

ವೃತ್ತಕ್ಕೆ ಒಂದು ಹೊರಗಿನ ಬಿಂದುವಿನಿಂದ ಎಷ್ಟು ಸ್ಪರ್ಶಕಗಳನ್ನು ಎಳೆಯಬಹುದು ಇಲ್ಲಿಂದ ನೋಡಿ ಇದು ಪಿ ಹೊರಗಿನ ಬಿಂದು ಎಷ್ಟು ಸ್ಪರ್ಶಕ ಎಳಿರ್ಬೋದು ಎರಡ ಇಲ್ಲಿಂದ ಈ ಕಡೆ ಒಂದು ಈ ಕಡೆ ಒಂದು ಪರಿ ಟಚ್ ಆಗುತ್ತೆ ಅಷ್ಟೇ ದಿಸ್ ಇಸ್ ದ ಟೂ ಟ್ಯಾಬ್ಲೆಟ್ಸ್ ಎಂದರೆ ಡ್ರಾಮ್ ಎಸ್ ಅಕಲ್ ಫ್ರಮ್ ಅ ನೆಕ್ಸ್ಟನಲ್ ಪಾಯಿಂಟ್ ಹೊರಗಿನ ಬಿಂದುವಿನಿಂದ ಒಂದು ವೃತ್ತಕ್ಕೆ ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು इसलिए देखा ना बी दिस इज़ द आंसर इट इज़ इन ऑल आह ऑन साइड ना लास्ट टाइम इफ सेवन एक्स इफ इफ सेवन एक्स ट्वेंटी थ्री आर इन ना आस्तुमेटिक प्रोग्रेशन व्हाट इज़ द वैल्यू ऑफ़ एक्स इज़ फिफ्टीन बिकॉज़ सेवन प्लस ट्वेंटी थ्री इज़ थर्टी आप आफ थर्टी इज़ फिफ्टीन सी इज़ वाट इसज ने निर्देशक अंक बिंदु ट्रयांगलंगलसी वैल्यू डी ಎ ಬಿ ಬೈ ಡಿ ಇಸ್ವಲ್ ಟು ಎ ಸಿ ಬೈ ಸಿನ್ಸರ್ಟ್ ಆನ್ಸರ್ಟ್ ನಂಬರ್ ಫೋರ್ ಹೌ ಮೆನಿ ಟ್ಯಾಂಜೆಟ್ಸ್ ಆಫ್ ಸರ್ಕಲ್ ಫ್ರಮ್ ದಕ್ಷನಲ್ ಪಾಯಿಂಟ್ ಆನ್ಸರ್ಟ್ನಲ್ ಪಾಯಿಂಟ್ ಅಂದರೆ ವೃತ್ತಕ್ಕೆ ಒಂದು ಹೊರಗಿನ ಬಿದ್ದುವುದರಿಂದ ಎಷ್ಟು ಸ್ಪರ್ಶಕಗಳನ್ನು ಹೇಳಬಹುದು ಎರಡು ನಿಮ್ಗೆ ಗೊತ್ತಾಯಿದ್ದೀನಿ ಇಲ್ಲಿಂದ ಇವು ನಾಲ್ಕು ಅಂಕಗಳು ಫೋರ್ ಮಾರ್ಕ್ಸ್ ಫಾರ್ ಟೆನ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಓಕೆ ಆಲ್ ದಿ ಟೆನ್ತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಐ ರಿಕ್ವೆಸ್ಟ್ ಯು ಟು ಸಬ್ಸ್ಕ್ರೈಬ್ ಮೈ ಟಿ ವಿ ಆರ್ ಚಾನಲ್ ಟು ಟು ಲರ್ನ್ ಮ್ಯಾಥ್ಸ್ ಅಂಡ್ ಸೈನ್ಸ್ ಈಸಿಲಿ ಆ್ಯಂಡ್ ಯು ವಿಲ್ ಗೆಟ್ ಪಾಸ್ ಇನ್ ಟೆನ್ ಸ್ಟ್ಯಾಂಡರ್ಡ್ ವೆರಿ ಈಸಿಲಿ ಬೈ ಗೆಟಿಂಗ್ ఫిఫ్టీ టు సిక్స్టీ మార్క్స్ టెల్ యువర్ ఫ్రెండ్స్ టు సబ్స్క్రైబ్ టిఆర్ చానల్ ఓకే థ్యాంక్ యూ వందనే ఈ వీడియో ముగ్తాయి ఎలాగూ వందనే